ಪಾಲಿಕೆ ಮೇಯರ್ ಆದ ದಿನದಿಂದ ಒಂದು ಭರವಸೆ ಕೊಟ್ಟಿದ್ದೆ ಮಹಾನಗರ ಜನತೆಗೆ, ಪಾಲಿಕೆಯನ್ನು ಮನೆಯ ಬಾಗಿಲಿಗೆ ತೊಗೊಂಡು ಬರ್ತೇನೆ ಅನ್ನೋ ಒಂದು ಕಾನ್ಸೆಪ್ಟ್ ಏನು ಕೊಟ್ಟಿದೆ. ಅದರ ಅಂಗವಾಗಿ ನಾನು 5-6 ತಿಂಗಳ ವಾರ್ಡಿನಲ್ಲಿ ಅನೇಕ ವಾರ್ಡ್ಗಳಲ್ಲಿ ಅಡ್ಡಾಡಿ ವಿಸಿಟ್ ಕೊಟ್ಟಾಗ ನನ್ನ ಜನ ಸಮಸ್ಯೆಗಳ ಬಗ್ಗೆ ಭಾಳ ಅರಿವು ಮತ್ತು ತೊಂದರೆ ಅನುಭವಿಸೋದು ಕಂಡು ಬಂದ ನಿಮಿತ್ತ ನಾನು ಈಗಾಗಲೇ ಜನರ ನನ್ನ ಆಫೀಸ್ಗೆ ಬರೋದಾಗಲಿ, ಮನೆಗೆ ಬರೋದಾಗಲಿ, ಆಯುಕ್ತರ ಕಚೇರಿಗಾಗಲಿ, ನಮ್ಮ ಸಭಾನಾಯಕರ ಡೆಪ್ಟಿ ಮೇಯರ್ ಮನೆಗೆ ಬರೋದಾಗಲಿ, ಆಫೀಸ್ ಬರೋದಾಗಲಿ, ಇವೇನು ತಮ್ಮ ಸಮಸ್ಯೆ ಎತ್ಕೊಂಡು ಬರ್ತಾ ಇದ್ರೆ ಅದನ್ನು ಅವರು ಬರುವ ಟೈಮ್ ವೇಳೆಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಒಂದು ಮೇಯರ್ ಜೊತೆ ಮಾತುಕತೆ ಅಂತ ಇಟ್ಟರೆ ಏನು ಸಣ್ಣ ಸಣ್ಣ ಸಮಸ್ಯೆಗಳಿದಾವೆ ಅದನ್ನು ಬಗೆಹರಿಸೋಕೆ ತ್ವರಿತಗತಿಯಲ್ಲಿ ಆಗುವ ನಿಟ್ಟಿನಲ್ಲಿ ಅದನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ಎಷ್ಟನೇ ದಿನ ಮಾಡ್ತೀರಿ ಸರ್? ತಿಂಗಳಲ್ಲಿ ಯಾವ ದಿನ ಮಾಡ್ತೀರಿ? ಎಷ್ಟು ಗಂಟೆ ಟೈಮ್ ಮಾಡ್ತಾರೆ?
ತಿಂಗಳಂದರೆ ಪ್ರತಿ ತಿಂಗಳ ಮೊದಲೇ ವಾರ, ಮೊದಲೇ ಬುಧವಾರ 10:30 ಈಗ ಹೇಳಿದ್ರು, ನಾವು 11ರಿಂದ 12 ಗಂಟೆ ಇಟ್ಟಿದ್ವಿ. ಟೈಮ್ ಇಲ್ಲಿ ಎಲ್ಲರ ಅಭಿಪ್ರಾಯದ ಇನ್ನೊಂದು ತಾಸು ಹೆಚ್ಚಿಗೆ ಮಾಡೋದು 12:30 ಮಟ್ಟ ಅದನ್ನು ಮಾಡುವಂಥ ಕೆಲಸ ಅದನ್ನು ಮಾಡ್ತಾಯಿದ್ದೀವಿ.
ಸರ್, ನಂಬರ್ ಹೇಳಿ ಸರ್, ಯಾವ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್?
8277802233 1.
ಈ ನಂಬರಿಗೆ ಕರೆ ಮಾಡಿ.
ಈ ನಂಬರಿಗೆ ಕರೆ ಮಾಡಿದರೆ ನಾವು ಅದನ್ನು ತ್ವರಿತವಾಗಿ ಟೈಮ್ ಬಾಂಡ್ ಹಾಕಿ ಅದನ್ನು ಕೆಲಸ ಮಾಡುವಂಥ ಕೆಲಸ ಮಾಡಿ ಜನರಿಗೆ ಪಾಲಿಕೆಗೆ ಅಲೆದಾಡುವಂಥ ಪರಿಸ್ಥಿತಿಯನ್ನು ಅದನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ.
ಸರ್, ಫೋನ್ ಮಾಡಿದವ್ರಿಗೆ ಏನಾದ್ರು ಅದ್ರದ್ದು ಏನು ಸ್ಟೇಟ್ಮೆಂಟ್ ಏನು ಬರ್ತಾ ಅಥವಾ ಎಷ್ಟು ದಿನಕ್ಕೆ ನಾವು ಇದು ಮಾಡ್ಬೋದು ಅಂತೇಳಿ?
ಇಲ್ಲ, ಆಗ ನಾವು ಅದು ಪರಿಹಾರ ಕೊಡೋದ್ರಿಂದ ಸ್ಟೇಟ್ಮೆಂಟ್ ಇಲ್ಲ. ಆಗ ಅದಕ್ಕೆ ನನ್ನ ಸಂಗಡ ಅವತ್ತು ಜಡ್ಜಸ್ಗಳು ಇರ್ತಾರೆ, ಇಂಜಿನಿಯರ್ ಇರ್ತಾರೆ, ಆಯುಕ್ತರು ಇರ್ತಾರೆ, ಅಲ್ಲೇ ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತಾರೆ.
ಎಲ್ಲ ಅಧಿಕಾರಿಗಳು ತಮ್ಮ ಜೊತೆಗೆ ಇರ್ತಾರ?
ಇರ್ತಾರೆ ಅವರು.
Thank you.